ಮೊದಲು ಹಾಲು ಕುಡಿ.
ಹಾಲು ಕುಡಿದಕ್ಕೆ ನಾನೇನು ಚಿಕ್ಕ ಮಗು ಏನಮ್ಮ?
ಮಹಾಂತೇಶ, ನೀನು ಎಷ್ಟೇ ಬೆಳೆದು ದೊಡ್ಡವನಾಗಿ ದೊಡ್ಡ ಹುದ್ದೆಯಲ್ಲಿ ಇದ್ರೂ ಕೂಡ ಹೆತ್ತವರ ಕಣ್ಣಲ್ಲಿ ನೀನು ಯಾವತ್ತಿದ್ರೆ ಚಿಕ್ಕ ಮಗುನೇಪ. ನೀನು ಚಿಕ್ಕವನಿದ್ದಾಗ ಚೊಕ್ಕದಾಗಿ ಬೆಳೆಯಲಿ ಅಂತ ಪ್ರತಿದಿನ ನಿನಗೆ ಕುಡಿಯೋದಕ್ಕೆ ಹಾಲು ಕೊಡ್ತಾ ಇದ್ದೆ. ಆ ಅಭ್ಯಾಸ ಇನ್ನೂ ಕೂಡ ನನ್ನಿಂದ ಹೋಗಿಲ್ಲ ಕಣೋ. ನಿನಗೆ ಹಾಲು ಕೊಡದೆ ಹೋದ್ರೆ ನನ್ನ ಮನಸ್ಸಿಗೆ ಸಮಾಧಾನ ಅನ್ನೋದೇ ಆಗೋದಿಲ್ಲ. ಅದು ಅಲ್ಲದೆ ಮಹಾಂತೇಶ, ಹೆತ್ತವಳ ಕೈಯಲ್ಲಿ ಹಾಲು ಕುಡಿದ್ರೆ ಅದು ಯಾವತ್ತಿದ್ರೂ ಕೆಡಕಾಗೋದಿಲ್ಲ ಕಣೋ, ಕೆಡಕಾಗೋದಿಲ್ಲ.
ಹಾಲಂದ್ರೆ ಅಲರ್ಜಿಮ್ಮ.
ನಾನು ಕುಡಿಸ್ತೀನಿ, ಅಲರ್ಜಿ ಆಗೋದಿಲ್ಲ ತಗೊಳ್ಳೋ.
ಅಮ್ಮ, ನಿನ್ನೆ ನಾನು ರಾತ್ರಿ ಕುಡ್ಕೊಂಡು ಮನೆಗೆ ಲೇಟಾಗಿ ಬಂದಿದ್ದು ಅಪ್ಪಾಜಿ ಗೊತ್ತಾಯ್ತಾ?
ನೀನು ಮಾಡಿರುವ ತಪ್ಪು ನಿನ್ನ ತಂದೆಯವರ ಕಣ್ಣಿಗೆ ಬಿದ್ದರೆ ಏನಪ್ಪ, ಅವರು ನಿನ್ನ ಬಗ್ಗೆ ತಪ್ಪಾಗಿ ತಿಳಿದುಕೊಳ್ಳೋದಕ್ಕೆ ಸಾಧ್ಯ. ಮಹಾಂತೇಶ, ನಿನ್ನೆ ರಾತ್ರಿ ಕುಡಿದು ಅಲಗಾಡುತ್ತಾ ಮನೆಯ ಬಾಗಿಲಿಗೆ ಬಂದೆ. ನಾನೇ ನಿನ್ನನ್ನು ಕೈ ಹಿಡಿದುಕೊಂಡು ಕರೆದುಕೊಂಡು ಹೋಗಿ ಒಳಗಡೆ ಮಲಗಿಸಿದೆ. ಈ ಮನೆತನದ ಘನತೆಯ ಬಗ್ಗೆ ಅರಿವು ನಿನಗಿರ್ಲಿಲ್ಲ. ಈ ನಿಮ್ಮ ಅಪ್ಪಾಜಿಯವರ ಬಗ್ಗೆ ನಿನಗೆ ಗೌರವ ಕೂಡ ಇರಲಿಲ್ಲ. ಆದ್ರೆ ನಾನು ಮಾಡಿರುವ ಪುಣ್ಯ ನೀನು ಅವರ ಕಣ್ಣಿಗೆ ಬೀಳಲಿಲ್ಲ ಅಷ್ಟೇ.
ಅಲ್ಲಮ್ಮ, ಈ ವಯಸ್ಸಿನಲ್ಲಿ ಕುಡಿಯೋದು ತಪ್ಪು ಅಂತ ಯಾರಮ್ಮ ನಿನಗೆ ಹೇಳಿದ್ದು?
ಹಾಗಂತ ನೀನ್ ತಿಳಿದುಕೊಂಡಿದ್ದೀಯಪ್ಪ, ನಾವು ತಿಳಿದುಕೋಬೇಕಲ್ಲ. ಮಹಾಂತೇಶ, ಇದು ಸಂಸ್ಕೃತಿ ಸಂಪ್ರದಾಯಸ್ಥರ ಮನೆತನ. ಇಂಥ ಮನೆತನದಲ್ಲಿ ಹುಟ್ಟಿದವರು ಯಾರೇ ತಪ್ಪು ಮಾಡಿದ್ರು ಕೂಡ ಶಿಕ್ಷೆ ತಪ್ಪಿದ್ದಲ್ಲ ಮಹಾಂತೇಶ, ತಪ್ಪಿದ್ದಲ್ಲ. ಈ ರೀತಿ ಚಿಕ್ಕ ವಯಸ್ಸಿನಲ್ಲಿ ಈ ರೀತಿ ಕುಡಿಯೋದು, ಜೂಜಾಟ ಆಡೋದು ಮಾಡುತ್ತಾ ಹೋದ್ರೆ ನಿನ್ನ ಬಾಳಿಗೆ ದುರಂತ ತಪ್ಪಿದ್ದಲ್ಲ ಮಹಾಂತೇಶ. ಎಚ್ಚರಿಕೆ.
ಅಮ್ಮ, ತಿಳಿದು ತಪ್ಪು ಮಾಡಿಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡು. ಅಮ್ಮ, ನಾಳೆ ನಂದು ಎಕ್ಸಾಮ್ ಇದೆ, ಇವತ್ತೇ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಅಪ್ಪಾಜಿ ಬಂದ ತಕ್ಷಣ ಒಂದು 50,000 ಹಣ ಬೇಕು.
ಹೌದಾ? 50,000 ಏಕು, 1 ಲಕ್ಷ ಹಣವನ್ನು ಬೇಕಾದ್ರೆ ಇಸಿದು ಕೊಡ್ತೀನಿ. ಆದ್ರೆ ನೀನು ಓದಿ ವಿದ್ಯಾವಂತನಾದ್ರೆ ಅಷ್ಟೇ ಸಾಕು ಕಣ ನಿನಗೆ.
ಸರಿಮ್ಮ, ಅಪ್ಪಾಜಿ ಬಂದ್ರು ಅನ್ಸತ್ತ.
ತಾಯಿ ಮಗ ಸೇರ್ಕೊಂಡು ಯಾವುದೋ ವಿಚಾರದಲ್ಲಿದ್ದೀರ ಅಂತ ಗೊತ್ತಾಯ್ತು. ಆ ವಿಚಾರ ಯಾವುದು ಅಂತ ನಾವೊಂದು ಸ್ವಲ್ಪ ತಿಳ್ಕೊಳ್ಬಹುದಾ?
ಅದು ಅದು ಏನೂ ಇಲ್ಲ ರೀ, ಮಗ ಮಹಾಂತೇಶ ಇದ್ದಾನಲ್ಲ, ಅವನು ಬೆಂಗಳೂರಿಗೆ ಹೋಗ್ಬೇಕಂತೆ, 50,000 ಹಣ ಬೇಕು ಅಂತ ಕೇಳ್ತಾ ಇದ್ದ.
ಹ್ಮ್ ಆ ಆ ಆ 50,000ನ? 1 ಲಕ್ಷನೇ ಕೊಟ್ಟು ಕಳ್ಸೆ. ಇರೋನೊಬ್ಬನೇ ಮಗ ತಾನೆ, ಅವನು ಖರ್ಚು ಮಾಡ್ದೆ ಮತ್ತೆ ಇನ್ ಯಾರೇ ಮಾಡ್ಬೇಕಾಗದಪ್ಪ. ಮಗ ಮಾಂತೇಶ, ನಿನ್ನ ಹತ್ರ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಪ್ಪ. ಈ ಆಸ್ತಿ ನಿಂದು, ಅಂತಸ್ತು ನಿಂದು, ಮುಂದೊಂದು ದಿನ ಈ ಮನೆಗೆ ಯಜಮಾನ ಕೂಡ ನೀನೇ ಆಗ್ತೀಯಪ್ಪ. ಹಾಗಂತೇಳಿ ನಾವು ನಡೆದು ಬಂದ ದಾರಿಯನ್ನು ಯಾವುದೇ ಕಾರಣಕ್ಕೂ ನಾವು ಮರಿಬಾರದು. ಯಾಕೆ ಅಂತಂದ್ರೆ ಧರ್ಮವೇ ನಮ್ಮ ದೇವರು, ನ್ಯಾಯವೇ ನಮ್ಮ ಉಸಿರು. ಇದನ್ನು ಬಿಟ್ಟು ನಾವು ಬೇರೆ ದಾರಿಯಲ್ಲಿ ನಡೆದವರೇ ಅಲ್ಲ. ಇದುವರೆಗೂ ನಮ್ಮ ಮನೆತನದ ಕಡೆ ಯಾರು ಬೆರಳು ಮಾಡಿ ತೋರಿಸಿಲ್ಲ. ಜನ ಮೆಚ್ಚುವಂತ ಕೆಲಸ ಮಾಡಬೇಕು, ಮನೆಗೆ ತಕ್ಕ ಮಗನಾಗ್ಬೇಕು ಅನ್ನೋದು ಅಷ್ಟೇ ನನ್ನ ಆಸೆಯಪ್ಪ.
ಅಪ್ಪಾಜಿ, ಈ ಮನೆತನದ ಗೌರವಕ್ಕೆ, ನಿಮ್ಮ ಘನತೆಗೆ ಕುಂದು ತರುವ ಕೆಲಸ ನಾನು ಯಾವತ್ತೂ ಮಾಡೋದಿಲ್ಲ. ಅಪ್ಪಾಜಿ, ಆಶೀರ್ವಾದ ಮಾಡಿ.
ನಂಬ್ತೀನಪ್ಪ, ನಂಬ್ತೀನಿ. ಮಕ್ಕಳನ್ನ ತಂದೆ ತಾಯಿಗಳೇ ನಂಬಲಿಲ್ಲ ಅಂದ್ಮೇಲೆ ಬೇರೆ ಯಾರ ತಾರೆ ನಂಬ್ತಾರೆ ಹೇಳು ನೋಡೋಣ. ನಮ್ಮ ಮಾತಿನಿಂದ ನಿನ್ನ ಮನಸ್ಸಿಗೆ ಸ್ವಲ್ಪ ನೋವಾಗಿರಬಹುದು. ನಾವು ಯಾತಕ್ಕೋಸ್ಕರ ಈ ಮಾತನ್ನ ಹೇಳ್ತಾ ಇದ್ದೀವಿ ಅಂತ ಅಂದರೆ, ನಾವು ಸಾಕಿದ ಗಿಳಿ ಮತ್ತೊಬ್ಬರಿಗೆ ಹಿತವಚನ ನೀಡುವ ಶರಣರ ಗಿಳಿ ಆಗಿರಬೇಕೇ ಹೊರತಾಗಿ ಮತ್ತೊಬ್ಬರನ್ನ ಕುಕ್ಕಿ ತಿನ್ನುವ ರಣಹದ್ದಾಗಬಾರದು ಅಂತ ನಿನಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ ಮಗನ.
ಮಾಂತೇಶಪ್ಪ, ಅಲ್ಲಿ ಬರೋದೇ ಯಾವಾಗಾದ್ರೂ ಬರ್ತೀರಿ, ಇವತ್ತ ಊರಿಗೆ ಹೊಂಟಂತ.
ಅಂಕಲ್, ನಾಳೆ ನಂದು ಎಕ್ಸಾಮ್ ಇದೆ, ಅದಕ್ಕೋಸ್ಕರ ಇವತ್ತೇ ಬೆಂಗಳೂರು ಹೋಗ್ಬೇಕಾಗಿದೆ.
ಅಲ್ಲಿ ಇನ್ನೊಂದು 4 ದಿವಸ ಇದ್ದು ಹೋಗ್ಬಾರ್ದ್ರೆ?
ಅಲ್ರಿ ಅಂಕಲ್, ಎಕ್ಸಾಮ್ ಇದೆ ಅಂತ ಹೇಳಿದ್ನಲ್ಲ.
ರುದ್ರ, ಅವನು ಅರ್ಜೆಂಟ್ ಆಗಿ ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ. ಅವನಿಗೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆಗಳನ್ನ ತಾವೇ ಮಾಡಿ ಕಳಿಸ್ಬಿಡಿ.
ಮಾಂತೇಶ, ಬೆಂಗಳೂರಿಗೆ ಹೋದ ತಕ್ಷಣ ಈ ನಿನ್ನ ತಾಯಿಯನ್ನು ಮರೆತು ಬಿಡಬೇಡವು.
ಅಮ್ಮ. ಸರಿ ಅಮ್ಮ.
ಆಗಾಗ ನನಗೆ ಫೋನ್ ಮಾಡ್ತಾ ಇರು. ಸರಿಯಾದ ಟೈಮ್ಗೆ ಊಟ ಮಾಡು, ಸರಿಯಾದ ಟೈಮ್ಗೆ ನಿದ್ದೆ ಮಾಡು.
ಲೇ, ಇಲ್ಲಿ ಇದ್ರೆ ಮಾತ್ರ ಕಣೆ ಅವನು ಹೆದರ್ಕೊಳ್ತಾನೆ ಅವನು. ಅಲ್ಲಿದ್ರೆ ಎಲ್ಲ ಟೈಮ್ ಟೈಮ್ ಮಾಡ್ತಿರ್ತಾನ ಅವನು. ಏನೂ ಚಿಂತೆ ಮಾಡೋದಕ್ಕೂ ಹೋಗ್ಬೇಡ. ಇನ್ನು ಮೊಬೈಲ್ ನೋಡ್ಬೇಡ ಅಂದ್ರೆ ಅವನೆಲ್ಲೇ ಕೇಳ್ತಾನೆ. ಈಗಿನ ಕಾಲದ ಮಕ್ಕಳಿಗೆ ಮೊಬೈಲೇ ಜೀವನ ಆಗೋಗ್ಬಿಟ್ಟಿದೆ. ಅಂದಾಗೆ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಪ್ಪ ನಾನು ನಿನಗೆ. ಯಾಕೆ ಅಂತಂದ್ರೆ ನೀನು ಓದ್ತಾ ಇದೀಯ, ಅದಕ್ಕೋಸ್ಕರ ನಮಗೂ ಮೊಬೈಲ್ಗಿರೋ ಸಂಬಂಧ ಏನು ಅಂತ ಒಂದೇ ಒಂದು ಮಾತಲ್ಲಿ ಹೇಳ್ಬಿಡ್ತೀನಿ. ಮೊಬೈಲ್ ಹೇಳುತ್ತಂತೆ, ತಲೆಬಾಗಿ ನನ್ನನ್ನು ನೋಡು, ನಿನ್ನನ್ನು ತಲೆ ಎತ್ತದಂತೆ ಮಾಡುತ್ತೇನೆ. ಆದರೆ ಓದೋ ಪುಸ್ತಕ ಹೇಳುತ್ತಂತೆ, ಶ್ರದ್ಧೆಯಿಂದ ಭಕ್ತಿಯಿಂದ ನನ್ನನ್ನು ಓದು, ಮುಂದೆ ನಿನ್ನ ಬಾಳಿನಲ್ಲಿ ತಲೆ ಎತ್ತುವಂತೆ ಮಾಡುತ್ತೇನೆ. ಇದರಲ್ಲಿ ನಿನಗೆ ಯಾವ್ದು ಬೇಕೋ ಅದನ್ನು ಆರಿಸ್ಕೊಳ್ಬಹುದು.
ಆಯ್ತಪ್ಪಾಜಿ.
ಮಾಂತೇಶಪ್ಪರ, ನೀವು ಬೆಂಗಳೂರಿಗೆ ಹೊಂಟಲ್ಲ, ನನ್ನ ಮಗಳು ಅಲ್ಲೇ ಅಲ್ಲೇ ಇರ್ತಾಳ್ರಿ. ಹೋಗಿ ಭೇಟಿಯಾಗಿ ನಾವು ಅಪ್ಪರು ಎಲ್ಲರೂ ಆರಾಮಿದ್ದೀವಿ ಅಂತ ಹೇಳ್ಬಿಡ್ರಿ.
ಸುಮ್ಮನೆ ಅಂಕಲ್, ಇಂಥ ಸಾವಿರಾರು ಹಳ್ಳಿಗಳು ಸೇರಿ ಒಂದು ಬೆಂಗಳೂರು ಸಿಟಿ ಆಗಿರುತ್ತೆ. ಅಲ್ಲಿ ನಿಮ್ಮ ಮಗಳನ್ನ ಎಲ್ಲಿಂದ ಹುಡುಕ್ಲಿ? ಬೇಕಿದ್ರೆ ಫೋನ್ ನಂಬರ್ ಕೊಡಿ, ನಾನು ಕಾಂಟ್ಯಾಕ್ಟ್ ಮಾಡ್ತೇನೆ.
ಫೋನ್ ನಂಬರ್ ಏನಿಲ್ರಿ, ಅಡ್ರೆಸ್ ಬರ್ಕೊಟ್ಟಿದ್ರು, ಮತ್ತೆ ಬಿಟ್ಟು ಬಂದಿನ್ರಿ. ಇನ್ನೊಮ್ಮೆ ಬಂದಾಗ ಕೊಡ್ತೀನಂತ.
ಸರಿ.
ಬಂದು ಹೋಗ್ಬಾರ್ದು.
ಸರಿ ಆಯ್ತು.
ಸರಿಯಪ್ಪ. ಏಯ್, ಬೇಗ ಹೋಗು, ಬಸ್ ತುಂಬಾ ರಶ್ ಇರತಿ. ಹೋಗಿ ಆದಷ್ಟು ಬೇಗ ಸೀಟ್ ಹಿಡ್ಕೊಂಡು ಕೂಡು.
ಸರಿ ಅಮ್ಮ.
ಏನ್ ಹೇಳ್ತಾ ಇದ್ದೀರಿ?
ಹಲೋ ಮೇಡಮ್, ಒಕ್ಕಸಾರಿ ಈ ಕಡೆ ಸುಸ್ತಾರ.
ಏನ್ರಿ? ಏನು?
ಏನು ಮಗ ಬಂದ್ಬಿಟ್ರು ಬೆನ್ನೆ ಹತ್ತಿರ್ತಾಳತ್ಲಾಗೆ, ಊಟ ಮಾಡ್ದೆ ಮಗನೇ, ಚಹಾ ಕುಡ್ದ್ಯಾ ಮಗನೇ, ಹಾಲು ಕುಡ್ದ್ಯಾ ಮಗನೇ, ನಿದ್ದೆ ಮಾಡ್ದ್ಯಾ ಮಗನೇ ಅಂತ ಹೇಳ್ಬಿಟ್ಟು. ಏನೇ ನೀವೇನೇ ಹೇಳ್ರಿ, ಗಂಡಸ್ರ ಹಣೆ ಬಾರನೆ ಭಾಳ ಸುಮಾರು ಐತಿ. ಮದುವೆ ಆದಾಗ ಇಷ್ಟು ಪ್ರೀತಿ ಮಾಡ್ತಾರೆ ನಮ್ಮನ್ನ ಇವರು, ಒಂದು ನಿಮಿಷನೂ ಬಿಟ್ಟಿರಂಗಿಲ್ಲ ನಮ್ಮನ್ನ. ಎಲ್ಲಾರು ಹೊರಗೆ ಹೊಂಟ್ರೆ ಶುರು ಮಾಡ್ಕೊಂಡ್ಬಿಡ್ತಾರೆ, ದೌಡ್ ಬಂದ್ಬಿಡ್ರಿ ಮನೆಗೆ, ಮನೆಗೆ ನನ್ಗೆ ಒಬ್ಬಾಕಿಗೆ ಅಂಜಿಕೆ ಆಗುತ್ತೆ. ಮನೆ ತುಂಬಾ ಮಂದಿ ಇರ್ತಾರೆ, ಆದ್ರೂ ಇವ್ರಿಗೆ ಅಂಜಿಕೆ ಅಂದ್ರೆ ಅಷ್ಟೊಂದು ನಮ್ಮ ಮೇಲೆ ಪ್ರೀತಿ ಅಂತ. ನೀವು ಬಜಾರಕ್ಕೆ ಹೋದವ್ರು ಬರೋ ಮುಂದೆ ಮಲ್ಲಿಗೆ ಹೂವು, ಲಾಡು, ಪೇಡೆ ಎಲ್ಲ ತಗೊಂಬರ್ರಿ. ಒಂದ ಎರಡ ಮಕ್ಕಳಾದ್ವಾ ನಿಮ್ಮ ಮಲ್ಲಿಗೆ ಹೂವು ನೀವೇ ಮುಡ್ಕೋರಿ.
ನಿಮ್ಮ ಲಾಡು ನೀವೇ ತಿನ್ಕೋರಿ ಅಂತ ಹೇಳ್ತಾರೆ. ಇನ್ನು ಇವರು ಧಾರಾವಾಹಿ ನೋಡಕ್ ಕುಂತ್ಬಿಡ್ತು ಮುಗ್ದ ಹೊತ್ತು ನಮ್ಮ ಹಣೆ ಬರ. ಬಾರೆ ಊಟಕ್ಕೆ ನೀಡ್ ಬಾರೆ ಅಂತಂದ್ರೆ, ತಡೀರಿ ಈಗ ಮೀನಾಕ್ಷಿ ಧಾರಾವಾಹಿ ಬರಕತ್ತೈತಿ, ಆಕಿ ಹೆಂಗ ಸಾಯ್ತಾಳಂತ ನೋಡ್ಕೊಂಡ್ ಬರ್ತೀನಿ. ಆಕಿ ಯಾವಾಗ ಸಾಯ್ಬೇಕು, ನಾವು ಯಾವಾಗ ಊಟ ಮಾಡ್ಬೇಕು? ಆದ್ ಉಂಡ ಮೇಲೆ ನಿದ್ದೆ ಬರಕತ್ತೈತಿ, ಬಾರೆ ಮಕ್ಕಳ ಅಂತಂದ್ರೆ, ಹೋಗೋರಿ ಮಕ್ಕಳು ಹೋಗ್ರಿ, ನಾವೇನ್ ಹೊಸಾಗಿ ಮದ್ವೆ ಆಗಿವ? ಹುಡುಗರು ಇನ್ನೂ ಎಚ್ಚರಿಕೆ ಇದಾರೆ. ಯಾರ ಮುಂದೆ ಏನ್ ಮುಂದೆ ಮಾತಾಡ್ಬೇಕಂತ ತಿಳಿಯಂಗಿಲ್ಲ ನಿಮ್ಗೆ, ನಾಳೆ ನೋಡೋಣ ಹೋಗ್ರಿ ಅಂತಾರೆ. ಸುಮ್ಮನೆ ಗಪ್ಪ ಆಗ್ಬಿಡ್ಬೇಕು ನಾವು. ಮತ್ತೇನಾರ ಇವತ್ತು ಕಿರಿಕಿರಿ ಮಾಡಿದ್ವಾ ನಾಳೆ ಇದು ಇಲ್ಲ. ನೀನ್ ಯಾಕೆ ಹಂಗ್ ನೋಡ್ತಾ ಇದೀಯಾ? ನಿನಗೆಲ್ಲ ಕರೆ ಹೇಳ್ತಾ ಇರೋದು.
ಮತ್ತೆ ಯಾರಿಗ್ರಿ?
ಅವರು ನಮ್ಮ ಸ್ನೇಹಿತರದಾರಲ್ಲ, ಸಂಜೆ ಮುಂದೆ ಟೀ ಕುಡಿಬೇಕಾದ್ರೆ ಸಿಕ್ಕಿದ್ರ, ಹಿಂಗ ಆಗತ್ತೆ ನಮ್ಮ ಮನೆಗೆ ಅಂತಂದ್ರೆ, ಅದಕ್ಕೆ ನಾನು ಹೇಳ್ದೆ, ಯಾಕೆ ಚಿಂತೆ ಮಾಡ್ತೀರಿ ಅಪ್ಪ ನೀವು, ಗಂಡ ಹೆಂಡತಿಯ ಜಗಳ ಉಂಡು ಮಲಗುವ ತನಕ, ನಾಟಕ ಕರ್ಕೊಂಬರ್ರಿ, ನಾಟಕ ನೋಡಿದ್ಮೇಲೆ ಸುದ್ದ ಹಾಕಾರ ಅಂತ ಹೇಳಿದ್ದೆ.
ಹಾ.
ಕರ್ಕೊಂಬಂದಾರ ಬಿಟ್ಟು ಕರ್ಕೊಂಬಂದಿರ ಇಲ್ರಿ? ಹಂಗಾರೆ ಇವತ್ತು ಕೆಲಸ ಫೇಲ್.